ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಹಾಗಲಕಾಯಿಯಿಂದ ಒಂದು ಸ್ವೀಟ್ ಪಲ್ಯ. ಹಸಿಮೆಣಸಿನಕಾಯಿ, ಉದ್ದಿನಬೇಳೆ, ಸಾಸಿವೆ ಕಾಳು ಮತ್ತೆ ಕರಿಬೇವು, ಒಣಮೆಣಸು, ಎಣ್ಣೆ ಇದಿಷ್ಟು ಹಾಕಿ ಫ್ರೈ ಮಾಡ್ಕೊಳ. ಫಸ್ಟು ಒಗ್ಗರಣೆ ಚಟಪಟ ಗುಡ್ತಿದ್ದಂಗೆ ಹಾಗಲಕಾಯಿ ಹಾಕ. ಈಗ ಚಟಪಟ ಗುಡ್ತಿದ್ದೀಗ ಹಾಗಲಕಾಯಿ ಹಾಕುವ. ಹಾಗಲಕಾಯಿ ಫುಲ್ ಫ್ರೈ ಆಗೋದು. ಸ್ವಲ್ಪ ಅರಿಶಿನವನ್ನು ಹಾಕ. ಈಗ ಪಲ್ಯಕ್ಕೆ ಉಪ್ಪು ಮತ್ತೆ ಸಕ್ಕರೆ, ಆಮೇಲೆ ಕಾಯಿ ಸುಳಿ ಹಾಕ. ಈಗ ಪಲ್ಯಕ್ಕೆ ಕಾಯಿ ತುರಿ ಹಾಕುವ. ಚೂರೇ ಚೂರು ಕಾಯಿ ತುರಿ ಸಾಕು. ಕಾಯಿ ತುರಿ ಅದರಲ್ಲೇ ಸ್ವಲ್ಪ ಬೇಯವು. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.